ನನ್ನ ಹೆಸರು ಪಾಂಡುರಂಗ ಭಟ್ ಅಂತೇಳಿ. ನಾನು ಮೂಲತಃ ಪುತ್ತೂರಿನವನು, ದಕ್ಷಿಣ ಕನ್ನಡದವನು. ನಾನು ನಮ್ಮ ಮನೆಗೆ ಮಾಡಿದ್ದೆ ಫಸ್ಟ್ ಕೋವಿ. ಕೋತಿಗಳ ಕಾಟ, 250 ತೆಂಗಿನ ಮರ ಇದ್ರು ನಮಗೆ ಹಬ್ಬಕ್ಕೆ ಹೊರಗಡೆಯಿಂದ ತೆಂಗಿನಕಾಯಿ ತರೋ ಪರಿಸ್ಥಿತಿ ಬಂತು. ಆವಾಗ ಮಾಡಿದ ಕೋವಿ ಇದು ಸರ್. ತುಂಬಾ ಚೆನ್ನಾಗಾಗಿತ್ತು. ಒಂದೆರಡು ಮೂರು ಕೋವಿ ಮಾಡಿದ್ದೆ, ತುಂಬಾ ಉಪಕಾರ ಆಯ್ತು. ಅದರಿಂದ ಕೋತಿ ಎಲ್ಲ ಹೊರಟೋಯ್ತು. ಬಟ್ ಆವಾಗ ಊರ್ನವರೆಲ್ಲ ಹೇಳಿದ್ರು, ಯಾಕೆ ನಿಮಗೆ ಉಪಕಾರ ಆಯ್ತು, ನಾಲ್ಕು ಜನರಿಗೆ ಕೃಷಿಕರಿಗೆ ಆಗೋದಾದ್ರೆ ಯಾಕೆ ಮಾಡಬಾರ್ದು ಅಂತ ಹಂಗ್ ಮಾಡಿದೆ. ಅದೀಗ 5 ವರ್ಷದಿಂದ ಕೊಡ್ತಾ ಇದ್ದೀನಿ. ಜನ ತುಂಬಾ ಇಷ್ಟಪಟ್ಟಿದ್ದಾರೆ. ಒಂದೇ ಒಂದು ಪೀಸ್ ಕಂಪ್ಲೇಂಟ್ ಇಲ್ಲ ಸರ್. ತುಂಬಾ ಸುಲಭ, ಮಾರ್ಕೆಟ್ ಅಲ್ಲಿ ಸಿಗೋ ಪಟಾಕಿ ಇದು. ಇದು ಯಾವತ್ತೂ ಬ್ಯಾನ್ ಆಗಲ್ಲ ನೋಡಿ. ಈ ತರ ಪಟಾಕಿ ಸಿಗುತ್ತೆ. ಇದರ ಬತ್ತಿ ಇದೆ, ಅದು ಈ ತೂತಲ್ಲೇ ಹೊರಗಡೆ ಇಡೋದು, ಮುಚ್ಚಲ್ ಹಿಂಗೆ ಇಟ್ಟು ಮುಚ್ಚಲ ಹಾಕೊಂಡ್ಬಿಡೋದು. ಎದುರುಗಡೆ ಒಂದ್ 25 ಕಲ್ಲು ಹಾಕೊಳ್ಳೋದು ಸರ್, ಸಣ್ಣ ಸಣ್ಣದು ಸರ್. ಈ ತರ ಒಳಗಡೆ ಹೋಗೋ ಕಲ್ಲು, ಹಿಂಗೊಂದು 15-20 ಕಲ್ಲು ಹಾಕೊಳ್ಳೋದು. ಒಂದು ಹಸಿ ಎಲೆ ಯಾವುದು ಆಗುತ್ತೆ, ಯಾವುದೇ ಮರದ ಎಲೆ ಹಿಂಗೆ ಇಟ್ಕೊಂಡ್ಬಿಡಿ ಸರ್. ಇಡೋದು ಸರ್, ಎಲ್ಲಿ ಬೇಕೋ ಅಲ್ಲೇ ಹಿಡ್ಕೊಂಡು, ಈ ಕಡೆ ಬನ್ನಿ ಸರ್, ಎಲ್ಲಿ ಬೇಕೋ ಅಲ್ಲೇ ಹಿಡ್ಕೊಂಡು ಈ ತರ ಬೆಂಕಿ ಹಚ್ಚಿ ಇಟ್ಕೊಂಡ್ಬಿಡೋದು ಸರ್. ಹಾಗೆ ಕೃಷಿಕರಿಗೆ ಏನು ಬಂದ್ರು ಯಾರು ಹೆಲ್ಪ್ ಮಾಡೋರಿಲ್ಲ. ಇದು ತುಂಬಾ ಸೇಫ್ಟಿ ಮೆಟೀರಿಯಲ್ಲು. ಎಷ್ಟು ವರ್ಷ ಯೂಸ್ ಮಾಡಲಿ ಕೆಟ್ಟ ಹೋಗಲ್ಲ, ಹಾಳಾಗಲ್ಲ, ರಿಪೇರಿ ಬರಲ್ಲ. ಕ್ಲೀನಿಂಗ್ ಒಂದು ಪ್ರತಿ 10 ಪಟಾಕಿ ಹೊಡಿಬೇಕಿದ್ರೆ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ನೀರು ಹಾಕಿ ನಮ್ಮ ಮಾಮೂಲು ಸ್ಟೀಲ್ ಸ್ಕ್ರಬ್ಬರು ಪಾತ್ರೆ ತೊಳೆಯೋದ್ರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಹೊಸ ಕೋವಿ ಹಂಗಿರುತ್ತೆ ಸರ್.
ಏನ್ ಸರ್ ಇದು ಪ್ರೈಸ್?
ಇದು 4,500 ರೂಪಾಯಿ ರೇಟ್ ಸರ್ ಇದರದ್ದು.
ಹಾಂ ಸರ್.
ಈಗ 4,200ಕ್ಕೆ ಕೊಡ್ತಾ ಇದ್ದೀನಿ ಸರ್. ಅರಿಶಿಣದ ಎಣ್ಣೆ ಸೋಪ್ ಸರ್. 80 ಕೆಜಿ ಅರಿಶಿಣಕ್ಕೆ 1 ಕೆಜಿ ಎಣ್ಣೆ ಬರುತ್ತೆ. ನಾವು ಎಕ್ಸ್ಟ್ರಾಕ್ಷನ್ ಯೂನಿಟ್ ಇದೆ ನಮ್ಮ ಹತ್ರ. ನಾವು ಅದರದ್ದು ಎಕ್ಸ್ಟ್ರಾಕ್ಷನ್ ತಗೊಂಡು ಕುರ್ಕ್ಯುಮಿನ್ ಅನ್ನ ಲಿಕ್ವಿಡ್ ಫಾರ್ಮ್ ಅಲ್ಲಿ ಕೊಡ್ತಾ ಇದೀವಿ. ಹ್ಯೂಮನ್ ಮನುಷ್ಯನಿಗೆ ಅದು ಇತ್ತು, ಅದು ಖಾಲಿ ಆಯ್ತು ಬೆಳಿಗ್ಗೆನೆ ಸರ್. ಅದು ಬ್ಲಡ್ ಕ್ಲೋಟಿಂಗ್ ಇದ್ರೆ ಕ್ಲೀನ್ ಆಗುತ್ತೆ. ಶೀತ ಕಫ ಇದ್ರೆ ಬರೇ 3 ಡ್ರಾಪ್ ತಗೊಂಡು ಒಂದೇ ಡೋಸಲ್ಲಿ ಏನು ಅಲೋಪತಿ ಕೆಲಸ ಮಾಡುತ್ತೆ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡುತ್ತೆ ಅರಿಶಿಣದ ಎಕ್ಸ್ಟ್ರಾಕ್ಟ್. ಇದು ಅದರಲ್ಲಿ ಬರುವಾಗ ಅರಿಶಿಣದ ಎಣ್ಣೆ ಬರುತ್ತೆ. ಆ ಎಣ್ಣೆಲೆ ಮಾಡಿರೋ ಸೋಪು ಇದು. ಹುಡ್ದಾಗ ಬಂದ ಕಲೆ ಹೋಗಲ್ಲ, ಆಮೇಲೆ ಬಂದ್ರೆ ಯಾವುದೇ ಕಲೆ, ಈಗ ಪಿಗ್ಮೆಂಟೇಶನ್ ಇರ್ಬೋದು, ಸೊ ಇವರಿಗೆ ಪಿಗ್ಮೆಂಟೇಶನ್ ಇದೆ ಹೋಗುತ್ತೆ. ತುರಿಕೆ, ಎಲರ್ಜಿ, ಸನ್ಬರ್ನು, ಪಿಂಪಲ್ಸ್ ಮಾರ್ಕ್ ಎಲ್ಲ ಹೋಗುತ್ತೆ. ಕೆಮಿಕಲ್ ಫ್ರೀ. 20 ದಿನ ಬೇಕು ಒಂದು ಸೋಪ್ ಮಾಡ್ಬೇಕಿದ್ರೆ. ಸ್ಮೆಲ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಅರಿಶಿನದ್ದೇ ಸ್ಮೆಲ್ ಬರುತ್ತೆ. ಮತ್ತೊಂದು ಸರ ಬ್ಯಾಂಬೋ ರೈಸ್, ಅದು ಖಾಲಿ ಆಗೋಯ್ತು. ಬಿದ್ರಲ್ಲಿ 60 ವರ್ಷಕ್ಕೊಂದ್ಸಾರಿ ಬರೋ ಅಕ್ಕಿ ಇದು, ಬಿದ್ರಕ್ಕಿ. ಇದು ಜಾಯಿಂಟ್ ಪೇನಿಗೆ, ಶುಗರಿಗೆ ನಂಬರ್ 1 ನ್ಯಾಚುರಲ್ ಪ್ರಾಡಕ್ಟ್. ಶುಗರಿಗೆ, ಶುಗರ್ ಇದ್ರೆ ಬರೇ 8ರಿಂದ 10 ದಿವಸದಲ್ಲಿ ಕಂಟ್ರೋಲಿಗೆ ಬರುತ್ತೆ. ಸ್ಪೈನಲ್ ಕಾರ್ಡ್ ನೀರಲ್ಲಿ ನೆನೆ ಹಾಕೊಂಡು ತಿನ್ಬೋದು, ಇಲ್ಲ ಹಂಗೇನು ಕೈಕಾಲು ನೋವು, ಮೊಣಕಾಲು ನೋವು ಇದ್ರೆ ಕಂಪ್ಲೀಟ್ ಕ್ಯೂರ್ ಆಗುತ್ತೆ. ಅದು 250 ರೂಪಾಯಿ ಸರ್ ಸೋಪ್ ಅದು.